ಸರ್ ನಮಸ್ತೆ. ಈ ಮಡ್ ರೋಡ್ಗೆ, ಮಡ್ ರೋಡು ಅಂದರೆ ಇದು 40 ಅಡಿ ರಸ್ತೆ. ಎಂತೆ ಮಳೆ ಬಂದರೂ ಜರಿ ಆಗದೇ ಇರುವಂಥ ರಸ್ತೆ ಇದು. ಜಾಗ ಈ ರೋಡ್ಗೆ ಹೊಂದಾಣಿಕೆ ಇದ್ದಂಗೆ 1 ಎಕರೆ ಜಾಗ, 1 ಎಕರೆ ಜಾಗ ಒಂದೇ ಪ್ಲಾಟ್ ಆಗೈತೆ. ಪ್ಯೂರ್ ರೆಡ್ ಸಾಯಿಲು, ನಾಲ್ಕು ಮೂಲೆ ಚೌಕಟ್ಟಾಗಿದೆ. 1 ಎಕರೆ ಇದು ಜಾಗ. ಒಳ್ಳೆ ಲೊಕೇಶನಲ್ಲಿ ಇದೆ ಜಾಗ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ, ಪ್ಯೂರ್ ರೆಡ್ ಸಾಯಿಲು. ಸರ್ಕಾರದಿಂದ ಹನಿ ನೀರಾವರಿ ಆಗಿದೆ. ಗ್ರಾಮದಿಂದ ಜಾಗಕ್ಕೆ 3/4 ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ 3.5 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ 15 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 110 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. Pure red soil, box type ಇದೆ ಜಾಗ, ನಾಲ್ಕು ಮೂಲೆ ಚೌಕಟ್ಟಿಗಿದೆ, ಡೈರೆಕ್ಟ್ ರಿಜಿಸ್ಟ್ರಿಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.